ಬಲವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಊಟ ಮಾಡಿದ 2 ಗಂಟೆಯ ನಂತರ ಗಮನಿಸ್ತಾ ಇದ್ದೀವಿ, ಹೈಕೋರ್ಟ್ನಲ್ಲಿ SPP Prasanna Kumar ಅವರು ವಾದ ಮಾಡುವ ಪರಿಯನ್ನ, ವಾದ ಮಾಡ್ತಾ ಇರುವಂತಹ ಪರಿಯನ್ನ ಜೂನ್ 8ರಂದು ಸಂಜೆ 6ರಿಂದ 7 ಗಂಟೆಯ ಹೊತ್ತಿಗೆ ರೇಣುಕಾಸ್ವಾಮಿ ಸಾವನ್ನಪ್ಪಿದ್ದಾನೆ. ಜೂನ್ 8ರಂದು ರೇಣುಕಾಸ್ವಾಮಿ ಸಾವನ್ನಪ್ಪಿರೋ ಬಗ್ಗೆ ಕೂಡ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಕೊನೆಯ ಊಟ ಅಂದ್ರೆ ಮಧ್ಯಾಹ್ನದ ಊಟ, ಮಧ್ಯಾಹ್ನದ ಊಟ ಮಾಡಿದ 2 ಗಂಟೆಯ ನಂತರ ಆತ ಸಾವನ್ನಪ್ಪಿರಬಹುದು. ವೈದ್ಯಕೀಯ ವರದಿಯಲ್ಲಿ ವೈದ್ಯರು ಉಲ್ಲೇಖ ಮಾಡಿದ್ದಾರೆ. ಹೈಕೋರ್ಟ್ನಲ್ಲಿ SPP Prasanna Kumar ಈ ರೀತಿಯಾಗಿ ವಾದವನ್ನ ಮಂಡಿಸ್ತಾ ಇರುವುದನ್ನ ಗಮನಿಸ್ತಾ ಇದ್ದೀವಿ. ಜೊತೆಗೆ ದರ್ಶನ್ ಪರ ವಕೀಲರಿಗೂ ಅಂದ್ರೆ cv Nagesh ಅವ್ರಿಗೂ ಇಲ್ಲಿ ಟಕ್ಕರ್ ಕೊಟ್ಟಿರುವುದು. ದರ್ಶನ್ ಪರ ವಕೀಲರು 2.5 ಸೆಂಟಿಮೀಟರ್ ಗಾಯವಾಗಿತ್ತು ಅಂತ ಹೇಳಿದ್ರು. ಇದಕ್ಕಾಗಿ ಕೆಲವು ಮಾಹಿತಿಯನ್ನ ನ್ಯಾಯಾಲಯದ ಗಮನಕ್ಕೆ ತಂದಿದ್ದಾರೆ. ನೂರಾರು ಪುಟಗಳ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ ಇದೆ. ಪಟ್ಟಣಗೆರೆ ಶೆಡ್ನಲ್ಲಿ ಒಂದು ವಾಹನವನ್ನ ನಿಲ್ಲಿಸಲಾಗಿತ್ತು. ಇದಕ್ಕೆ ರೇಣುಕಾಸ್ವಾಮಿಯನ್ನ ಎಳೆದುಕೊಂಡು ಹೋಗಿ ಗುದ್ದಿಸಲಾಗಿದೆ. ಆಗ ಆತನ ತಲೆಗೆ ಗಾಯ ಆಗಿರಬಹುದು, ಆತನ ದೇಹಕ್ಕೆ ಗಾಯ ಆಗಿರಬಹುದು. ಅದೇ ಸಂದರ್ಭದಲ್ಲಿ ಪ್ರಾಣ ಹೋಗಿರುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ. ಒಟ್ಟಾರೆ ಜೂನ್ 8ಕ್ಕೇನೆ ಸಂಜೆ 6ರಿಂದ 7 ಗಂಟೆಯ ಸಮಯದಲ್ಲಿ ರೇಣುಕಾಸ್ವಾಮಿ ಪ್ರಾಣ ಪಕ್ಷಿ ಹಾರಿ ಹೋಗಿದೆ, ಪ್ರಸನ್ನ ಕುಮಾರ್ ಅವರ ಹೇಳಿರೋ ಪ್ರಕಾರ. ಇನ್ನು ಪವಿತ್ರ ತನ್ನ ಸ್ನೇಹಿತೆ ಸಮತಾ ಎಂಬಾಕೆಗೆ ವಾಟ್ಸಾಪ್ನಲ್ಲಿ ಕರೆ ಮಾಡಿದ್ದಾರೆ. ರೇಣುಕಾಸ್ವಾಮಿಯಿಂದ ಕ್ಷಮೆ ಕೇಳಿಸಲು ಬೆಂಗಳೂರಿಗೆ ಕರೆಸಿದ್ದೇವೆ, ಆತನನ್ನ ಬೆಂಗಳೂರಿಗೆ ದರ್ಶನ್ ಕರೆಸಿದ್ದಾರೆ ಅಂತ ಹೇಳಿದ್ರು. ಇದು ಇಡೀ ಪ್ರಕರಣದ ಪಿತೂರಿಯನ್ನ ಅನಾವರಣಗೊಳಿಸುತ್ತದೆ. ಪವಿತ್ರ ಮತ್ತು ಸಮತಾ ವಾಟ್ಸಪ್ ಕಾಲ್ ಇದರ ಬಗ್ಗೆ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ SPP Prasanna Kumar. Pavithra ಅವರು ಸುಮ್ಮನೆ ಇರ್ಬೇಕಲ್ವಾ, ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಆಕೆಯ ಸ್ನೇಹಿತೆಗೆ ಕಾಲ್ ಮಾಡ್ತಾರೆ, ಸಮತಾ ಅನ್ನೋರಿಗೆ ಕರೆ ಮಾಡಿ, ಈ ರೇಣುಕಾಸ್ವಾಮಿ ಇದ್ನಲ್ಲ, ನನಗೆ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ನಲ್ಲ, ಆತನನ್ನ ಬೆಂಗಳೂರಿಗೆ ಕರೆಸಿದ್ದಾರೆ, ಕ್ಷಮೆ ಕೇಳೋದಕ್ಕೆ ಕರೆಸಿದ್ದಾರೆ. ಕರೆಸಿದ್ಯಾರು? ದರ್ಶನ್. ದರ್ಶನ್ ಅವರು ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರೆಸಿದ್ದಾರೆ. ಈ ವಿಚಾರವನ್ನ ಪವಿತ್ರ ತನ್ನ ಸ್ನೇಹಿತೆ ಸಮತಾ ಎಂಬಾಕೆಗೆ ವಾಟ್ಸಪ್ನಲ್ಲಿ ಕರೆ ಮಾಡುವ ಮುಖೇನ ಹೇಳ್ತಾರೆ.
10 मिनट में प्रेजेंटेशन है।
पैरों को क्या प्रेजेंट करेंगे?
मुझे तो बहुत भूख लगी है। मेरा पकौड़ा।
पकौड़ा नहीं, आइडिया।
ऐसे प्रेजेंट करेंगे क्या?
10 मिनट है ना।
Inviting you to collaborate.
Legible font picker.
And done.
Marvelous. Superb.
Bring your best ideas together with stunning presentations. Canva, दिल से डिजाइन तक.
ಸ್ವಾಮಿಯನ್ನ ಬೆಂಗಳೂರಿಗೆ ಕರೆಸಿದ್ದಾರೆ, ಅದು ಕೂಡ ದರ್ಶನ್ ಅವರೇ ಕರೆಸಿದ್ದಾರೆ ಅಂತ ಹೇಳಿ ಇದು ಇಡೀ ಪ್ರಕರಣದ ಪಿತೂರಿಯನ್ನ ಅನಾವರಣಗೊಳಿಸುತ್ತೆ. ಪ್ರೀ ಪ್ಲಾನ್ ಇದು. ಆತನನ್ನ ಇಷ್ಟು ಗಂಟೆಗೆ ಕರೆಸ್ಬೇಕು, ಹಿಂಗೆ ಕರೆಸ್ಬೇಕು, ಇದೇ ಜಾಗಕ್ಕೆ ಕರೆಸ್ಬೇಕು, ಸಂಪೂರ್ಣವಾಗಿ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದಾರೆ ಇವರೆಲ್ಲ. ಹಾಗಾಗಿ ಇದು ಇಡೀ ಪ್ರಕರಣದ ಪಿತೂರಿಯನ್ನ ಅನಾವರಣಗೊಳಿಸುತ್ತದೆ ಅಂತ ಪವಿತ್ರ ಮತ್ತು ಸಮತಾ ವಾಟ್ಸಾಪ್ ಕಾಲ್ ಬಗ್ಗೆ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ SPP Prasanna Kumar ಅವರು. ಅಂದ್ರೆ ಮೇ ಬಿ ಈ ಸಂದರ್ಭದಲ್ಲಿ ಕಾಲ್ ಮಾಡಿರುವಂತಹ ಸಂದರ್ಭದಲ್ಲಿ ರೇಣುಕಾ ಸ್ವಾಮಿಯ ಮೇಲೆ ಹಲ್ಲೆ ಮಾಡಿ ಬಂದಿರುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಹಲ್ಲೆ ಮಾಡಿ ಬಂದು ಕಾಲ್ ಮಾಡಿರಬಹುದು ಪವಿತ್ರ ಗೌಡ. ಏನೋ ಪವಿತ್ರರನ್ನ ಕರೆದೊಯ್ಯಲು ದರ್ಶನ್ ಮತ್ತಿತರರು ಬಂದಿದ್ರು. ಇದು ನೆರೆಮನೆಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಕೂಡ ಆಗಿದೆ. ಇದಕ್ಕೆ ಪೂರಕವಾಗಿ ಅವರ ನಡುವಿನ ಕರೆ ದಾಖಲೆ ಇದೆ. ಟೆಕ್ನಿಕಲ್ ಎವಿಡೆನ್ಸ್ ಬಗ್ಗೆ ಪ್ರಸ್ತಾಪಿಸಿದ್ದಾರೆ SPP Prasanna Kumar. ಪವಿತ್ರರನ್ನ ಕರೆದುಕೊಂಡು ಹೋಗೋದಕ್ಕೆ ದರ್ಶನ್ ಮತ್ತು ಕೆಲವು ವ್ಯಕ್ತಿಗಳು ದರ್ಶನ್ ಜೊತೆಗೆ ಬಂದಿದ್ರು. ಅಂದ್ರೆ ದರ್ಶನ್ ಮತ್ತು ಪ್ರದೋಷ್ ವಿನಯ್ ಆಗಿರಬಹುದು. ಯಾಕೆ ಅಂತ ಹೇಳಿದ್ರೆ ಶೆಡ್ಗೆ ಹೋಗಿದ್ದು ಈ 4 ಜನ, ದರ್ಶನ್, ಪವಿತ್ರ ಗೌಡ, ಪ್ರದೋಷ್ ಮತ್ತು ವಿನಯ್. ಈ 4 ಜನ ಒಂದೇ ಕಾರಿನಲ್ಲಿ ಶೆಡ್ಗೆ ಹೋಗ್ತಾರೆ. ಹಾಗಾಗಿನೇ ಪವಿತ್ರ ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ ಪಾರ್ಟಿ ಮಾಡ್ತಾ ಇದ್ದಂತ ಈ ಮೂವರು, ದರ್ಶನ್ ಸೇರಿದಂತೆ ಮೂವರು ಪವಿತ್ರ ಅವರ ಮನೆಗೆ ಹೋಗ್ತಾರೆ. ಬಾ ಅಂತ ಹೇಳಿ ಆಕೆಯನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬಂದಂತಹ ಸಂದರ್ಭದಲ್ಲಿ ನಮಗೆ ಟೆಕ್ನಿಕಲ್ ಸಾಕ್ಷಿಯು ಕೂಡ ಲಭ್ಯ ಇದೆ. ಸಿಸಿ ಕ್ಯಾಮ್ರಾದಲ್ಲಿ ಇವರು ಬಂದಿರುವ ಬಗ್ಗೆ ಸಾಕ್ಷಿ ಇದೆ. ಆರೋಪಿಗಳು ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ನಡೆಸಿ ಆತನನ್ನ ಎತ್ತಿ ಕುಕ್ಕಿ ಎಳೆದಾಡಿದ್ದಾರೆ. ಇದಕ್ಕೆಲ್ಲವೂ ಸಾಕ್ಷಿ ಇದೆ. ರೇಣುಕಾಸ್ವಾಮಿಯ ದೇಹವನ್ನ ಸ್ಥಳಾಂತರಿಸುವಾಗ ಎತ್ತಿದ್ದಾರೆ. ಹೀಗಾಗಿ ಆರೋಪಿಗಳಿಂದ ಜಪ್ತಿ ಮಾಡಿರುವ ವಸ್ತುಗಳಲ್ಲಿ ರಕ್ತದ ಕಲೆ ಇದೆ. ಬಟ್ಟೆ ಆಗಿರಬಹುದು, ಶೂ ಆಗಿರಬಹುದು, ಚಪ್ಪಲಿಗಳಲ್ಲಿ ರಕ್ತದ ಕಲೆ ಪತ್ತೆ ಆಗಿದೆ.
ನೋಡಿ, ಆರೋಪಿಗಳು ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ನಡೆಸಿ ಆತನನ್ನ ಎತ್ತಿ ಕುಕ್ಕಿ ಎಳೆದಾಡಿದ್ದಾರೆ. ಇದಕ್ಕೆಲ್ಲ ಸಾಕ್ಷಿ ಕೂಡ ಇದೆ ಅನ್ನೋ ನಿಟ್ಟಿನಲ್ಲಿ ಪ್ರಬಲವಾಗಿ ವಾದವನ್ನ ಮಂಡಿಸ್ತಾ ಇರೋದು SPP Prasanna Kumar ಅವರು. ರೇಣುಕಾಸ್ವಾಮಿಯ ದೇಹವನ್ನ ಸ್ಥಳಾಂತರಿಸುವಾಗ ಆತನ ದೇಹವನ್ನ ಮೇಲೆತ್ತಿದ್ದಾರೆ. ಆ ಸಂದರ್ಭದಲ್ಲಿ ಬಟ್ಟೆ, ಶೂ, ಚಪ್ಪಲಿಗಳಲ್ಲಿ ರಕ್ತದ ಕಲೆ ಪತ್ತೆಯಾಗಿದೆ. ಅಂದ್ರೆ ರಕ್ತದ ಕಲೆ ಅಂಟ್ಕೊಂಡಿದೆ. ಆರೋಪಿಗಳಿಂದ ಜಪ್ತಿ ಮಾಡಿರುವ ವಸ್ತುಗಳಲ್ಲಿ ರಕ್ತದ ಕಲೆ ಸಿಕ್ಕಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಇರೋದು SPP. ರೇಣುಕಾಸ್ವಾಮಿಯ ದೇಹವನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡುವಂತಹ ಸಂದರ್ಭದಲ್ಲಿ ಏನಾಗಿದೆ, ಆತನ ಮೃತದೇಹವನ್ನ ಎತ್ತಿದ್ದಾರೆ. ಆಗ ಆತನ ಬಾಡಿಯಿಂದ ಬೀಳ್ತಾ ಇದ್ದಂತ ರಕ್ತ ಆ ಆರೋಪಿಗಳ ಬಟ್ಟೆ ಮೇಲೆ, ಶೂ ಮೇಲೆ, ಚಪ್ಪಲಿಯ ಮೇಲೆ ಬಿದ್ದುಬಿಟ್ಟಿದೆ. ಜಪ್ತಿ ಮಾಡಿದಾರಲ್ಲ ಈಗ ಪೊಲೀಸರು ಆರೋಪಿಗಳಿಂದ ಅವರ ಚಪ್ಪಲಿಗಳನ್ನ, ಶೂಗಳನ್ನ, ಅದೆಲ್ಲದರ ಮೇಲೆ, ಆ ಎಲ್ಲ ವಸ್ತುಗಳ ಮೇಲೆ ರಕ್ತದ ಕಲೆ ಇದೆ. ಆ ರಕ್ತ ಹೇಗೆ ಅಂಟ್ಕೊಂತು ಎಲ್ಲದರ ಬಗ್ಗೆಯೂ ಕೂಡ ವಿವರಣೆ ನೀಡ್ತಾ ಇದ್ದಾರೆ SPP Prasanna Kumar ಅವರು. ಒಟ್ಟಾರೆ ಸಾಕ್ಷಿ ಇದೆ, ಪ್ರಬಲವಾದಂತಹ ಸಾಕ್ಷ್ಯಾಧಾರಗಳು ಇದಾವೆ ನಮ್ಮ ಬಳಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇರೋದು. ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ದರ್ಶನ್ ಈ ಕೇಸ್ನಲ್ಲಿ ಫಿಟ್ ಆಗೋದು ಕನ್ಫರ್ಮ್. ಸಾಕ್ಷ್ಯಾಧಾರಗಳಿದಾವೆ. ದರ್ಶನ್ ಶೆಡ್ಗೆ ಬಂದಿದ್ದನ್ನ ನೋಡಿದ್ದಾರೆ, ಸಾಕ್ಷಿ ಇದೆ. ದರ್ಶನ್ ರೇಣುಕಾಸ್ವಾಮಿಯ ಎದೆ ಮೇಲೆ ಒದ್ದಿದ್ದನ್ನ ನೋಡಿದ್ದಾರೆ, ಸಾಕ್ಷಿ ಇದೆ. ಜೊತೆಗೆ ದರ್ಶನ್ ಮತ್ತು ಸಹಚರರು ಪವಿತ್ರ ಗೌಡ ಅವರ ಮನೆಗೆ ಹೋಗಿ ಆಕೆಯನ್ನ ಕರ್ಕೊಂಡು ಬಂದಿರುವ ಬಗ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಇದೆ. ಜೊತೆಗೆ ರಕ್ತದ ಕಲೆ, ಇದು ಕೂಡ ಒಂದು ಎವಿಡೆನ್ಸ್ ಆಗುತ್ತೆ. ಸಾಕ್ಷ್ಯಾಧಾರಗಳಿದಾವೆ, ಪ್ರತ್ಯಕ್ಷ ಸಾಕ್ಷಿಯೂ ಕೂಡ ಇದೆ. ಇನ್ನು ಆರು ಸ್ನೇಹಿತನ ಬಳಿ 4.5 ಲಕ್ಷ, ಐದನೇ ಆರೋಪಿಯ ಪತ್ನಿಯಿಂದ 4 ಲಕ್ಷ ಜಪ್ತಿ ಮಾಡಲಾಯಿತು. A4, A15, A16, A17 ಆರೋಪಿಗಳು ಸರೆಂಡರ್ ಕೊಡ್ತಾರೆ ಹೋಗಿ. 4 ಜನ ಇದಾರಲ್ಲ, ಹೋಗಿ ಮೊದಲಿಗೆ ಸರೆಂಡರ್ ಆಗಿದ್ರು. ಜೂನ್ 10ರಂದು ಕಾಮಾಕ್ಷಿ ಪಾಳ್ಯ ಠಾಣೆಯಲ್ಲಿ ಶರಣಾಗ್ತಾರೆ. ಹಿಂಗೆ ಏನೋ ಒಂದು ಕಾರಣ ಹೇಳಿ ನಾವು ಕೊಂದಾಕಿದೀವಿ ಆತನನ್ನ ಅನ್ನೋ ನಿಟ್ಟಿನಲ್ಲಿ ಹೋಗಿ ಶರಣಾಗ್ತಾರೆ. A14 Pradosh ಇವರನ್ನ ಠಾಣೆಗೆ ಬಿಟ್ಟಿದ್ದ ದೃಶ್ಯ CCTV ದಾಖಲಾಗಿದೆ. ಈ 4 ಜನರನ್ನ ಒಪ್ಪಿಸ್ತಾರೆ ಮೊದಲು. ಇಲ್ಲಿ ಇದರಲ್ಲಿ ಬಾಸ್ ಇದ್ದಾರೆ, ಬಾಸ್ ಹೆಸರು ಬರಬಾರ್ದು, ಹೆಸರು ಕೆಟ್ಟು ಹೋಗುತ್ತೆ, ಹಾಗಾಗಿ ನೀವು 4 ಜನ ಸರೆಂಡರ್ ಆಗಿ ನಿಮ್ಗೆ ಏನ್ ಕೊಡಬೇಕು ಅದನ್ನ ನಾವು ಕೊಡ್ತೀವಿ, ನಿಮ್ಮ ಕುಟುಂಬವನ್ನ ನಾವು ನೋಡ್ಕೊಳ್ತೀವಿ ಅನ್ನೋದ್ರಲ್ಲಿ, ಜೊತೆಗೆ ನಿಮ್ಮನ್ನ ಜಾಮೀನಿನ ಮೇಲೆ ಬಿಡಿಸ್ಕೊಂಡು ಬರ್ತೀವಿ ಅಂತ ಹೇಳಿ ಆಮಿಷವನ್ನ ಒಡ್ಡಿ ಈ 4 ಜನ ಆರೋಪಿಗಳನ್ನ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಗೆ ಕಳಿಸ್ತಾರೆ.
A4, A15, A16, A17 ಈ 4 ಜನ ಆರೋಪಿಗಳು ಜೂನ್ 10ರಂದು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಬರ್ತಾರೆ. ಬಹಳ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂತ ಅಂದ್ರೆ, ಈ A14 ಇದನ್ನಲ್ಲ ಆರೋಪಿ ಪ್ರದೋಷ್, ಈ ಪ್ರದೋಷ್ ಕಾರಿನಲ್ಲಿ ಈ 4 ಜನ ಆರೋಪಿಗಳನ್ನ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಪೊಲೀಸ್ ಠಾಣೆಯ ಎದುರಿಗೆ ಕಾರ್ ನಿಲ್ಲಿಸಿ ಅವ್ರನ್ನ ಇಳಿಸಿ ಆತ ಹೋಗ್ತಾನೆ. ಆಗ CC camera check ಮಾಡಿದ್ರೆ ಈತನ ಕಾರು, ಈತ ಎಲ್ಲವೂ ಕೂಡ ಪತ್ತೆಯಾಗುತ್ತೆ. ಸಾಕ್ಷಿ ನಾಶ ಅಥವಾ ದರ್ಶನ್ ಅವರನ್ನ ಕಾಪಾಡ್ಕೊಳ್ಳೋದಕ್ಕೇನೋ, ತಾವು ಬಚಾವಾಗೋದಕ್ಕೇನೋ ಈ 4 ಜನರನ್ನ ಮುಂದೆ ಬಿಟ್ಟಿರ್ತಾರೆ. ಹಂಗ್ ನೋಡಿದ್ರೆ ಇವರ ಪಾತ್ರ ಏನೂ ಇಲ್ಲ. ಆದ್ರೆ ಇವರಿಗೆ ದುಡ್ಡಿನ ಆಮಿಷವನ್ನ ಒಡ್ಡಿ ನೀವು ಸರೆಂಡರ್ ಆಗಿ ನಿಮ್ಮನ್ನು ಬಿಡಿಸ್ಕೊಂಡು ಬರ್ತೀವಿ, ನಮ್ಮ ಜವಾಬ್ದಾರಿ ಅನ್ನೋ ನಿಟ್ಟಿನಲ್ಲಿ ಹೇಳಿ ಇವರನ್ನ ಕಳಿಸ್ಕೊಡ್ತಾರೆ. ಘಟನೆ ನಡೆದ ಸ್ಥಳವು ಒಂದು ರೂಮ್, ಅದು 6.5 ಎಕರೆ ಜಾಗ, ಶೆಡ್ ಅದು. ಅದಕ್ಕಾಗಿ ಅದನ್ನ ಜಪ್ತಿ ಮಾಡಿ ಬೀಗ ಹಾಕಿದ್ದಾರೆ. ತನಿಖಾಧಿಕಾರಿಗಳು ಬೀಗ ಹಾಕಿದ್ರು ಅಂತ SPP ಈ ಸಂದರ್ಭದಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ನೋಡಿ, ಪಿನ್ ಟು